ಹಾಯ್, ನಮಸ್ಕಾರ. ಇದು ಬುಧವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ, ಮಾರ್ನಿಂಗ್ ಟು ಈವ್ನಿಂಗ್ ವ್ಲಾಗು. ನಾನು ಊರಿಗೆ ಹೊರಟಿದ್ದೆ, ಯಾಕೆ ಅಂತ ಹೇಳ್ತೀನಿ. ಊರಿಗೆ ಹೋಗೋದಕ್ಕೆ ಅಂದ್ಬಿಟ್ಟು ನಮ್ಮ ಮನೆಯಿಂದ ಗೊತ್ತಲ್ಲ, ಆ್ಯಸ್ ಯೂಶುವಲ್ಲು ಬಸ್ ಸ್ಟಾಪಿಗೆ ನನ್ನ ಹಸ್ಬೆಂಡ್ ಡ್ರಾಪ್ ಮಾಡಿದ್ರು. ನಾನು ನನ್ನ ಮಗಳು ಇಬ್ಬರೇ ಹೊರಟಿದ್ದೀವಿ ಇವತ್ತು. ಯಾಕಂದರೆ ನನ್ನ ಮಗಳನ್ನ ಅಲ್ಲೇ ಊರಲ್ಲಿ ರಜೆ ಇರೋದ್ರಿಂದ ಬಿಟ್ಟು ಬರಬೇಕಾಗಿದ್ದೆ. ಅವಳು ಊರಲ್ಲಿ ಇರ್ತೀನಿ ನಾನು ಅಜ್ಜಿ ಮನೆಯಲ್ಲಿ ಒಂದು ಸ್ವಲ್ಪ ದಿವಸ ಅಂತ ಹೇಳಿದ್ಲು. 1 ವೀಕು ನಾವು ಇವಾಗ ಯುಗಾದಿ ಹಬ್ಬಕ್ಕೆ ಹೋಗಬೇಕಲ್ವ, ಹಾಗಾಗಿ ಅಲ್ಲಿವರೆಗೂ ಇರ್ತೀನಮ್ಮ ನಾನು ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನ ಮಾತ್ರ ಕರ್ಕೊಂಡು ಹೋಗ್ತಾಯಿದ್ದೀನಿ. ಮಗನ ಯಾಕೆ ಕರ್ಕೊಂಡು ಹೋಗ್ತಿಲ್ಲ ಅಂದರೆ, ಮಗನಿಗೆ ಆ್ಯಕ್ಚುಲಿ ಅವತ್ತು ಗುರುವಾರ ಒಂದು ಎಕ್ಸಾಮ್ ಇತ್ತು, ಲಾಸ್ಟ್ ಎಕ್ಸಾಮ್ ಇತ್ತು ಅವನಿಗೆ. ಹಾಗಾಗಿ ಅವನ್ನ ಕರ್ಕೊಂಡು ಹೋಗಲಿಲ್ಲ. ನನ್ನ ಮಗಳೇ ವೀಡಿಯೋ ಮಾಡ್ತಾ ಇರೋದು. ನಾವು ಬಸ್ಸಲ್ಲಿ ಹತ್ತಿ, ಬಸ್ಸಲ್ಲಂತೂ ನನ್ನ ಮಗಳು ಪಜಿತಿ ಬೇಡ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು BMTC ಬಸ್ಸಲ್ಲಿ. KSRTC ಬಸ್ಸಲ್ಲಿ ಆ್ಯಸ್ ಯೂಶುವಲ್ ಸೀಟ್ ಸಿಕ್ತು. ಸೀಟ್ ಇಟ್ಕೊಂಡು ನಾನು ನನ್ನ ಮಗಳು ಮಂಡ್ಯದಲ್ಲಿ ಬಂದು ಇಳ್ಕೊಂಡು ನಮ್ಮ ಗಾಡಿ ತೊಗೊಳ್ಳೋಣ ಅಂದ್ಬಿಟ್ಟು ಗಾಡಿ ಹತ್ರ ಬಂದೆ. ಗಾಡಿ ಎಲ್ಲ ಸ್ವಲ್ಪ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟೆ. ಅಷ್ಟೊತ್ತಿಗೆ ಒಂದು 10 ಓ ಕ್ಲಾಕ್ ಆಗಿತ್ತು. ನನ್ನ ಮಗಳು ಟಿಫನ್ ಮಾಡೋಣಮ್ಮ, ಹೊಟ್ಟೆ ಹಸಿತೈತೆ ಅಂತ ಹೇಳಿದ್ಲು. ಆಯಿತು ಬಾ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋದೆ. ಗಾಡಿನೆಲ್ಲ ಸ್ಟಾರ್ಟ್ ಮಾಡಿಕೊಂಡು ಅವಳನ್ನ ಗಾಡೀಲಿ ಕೂರಿಸ್ಕೊಂಡು ಹೋದೆ. ಗಾಡೀಲಿ ಕರ್ಕೊಂಡು ಹೋಟೆಲ್ಗೆ ಹೋಗೋಣ, ಇದೇ ಹೋಟೆಲಿಗೆ ಬೇಕು ಅಂತಂದ್ಲು. ಹೋಟೆಲಿಗೆ ಹೋಗೋಣ ಅಂದ್ಬಿಟ್ಟು ಹೋಟೆಲಿಗೆ ಹೋದೋ. ಅವಳು ದೋಸೆ ತೊಗೊಂಡ್ಲು. ಅದನ್ನೇನು ವೀಡಿಯೋ ಮಾಡಲಿಲ್ಲ. ನನ್ನ ಮಗಳು ತುಂಬ ನಾಟಿ, ಏನಾದರೂ ಒಂದೊಂದು ಮಾಡ್ತಾ ಇರ್ತಾಳೆ ಕೆಲಸ. ನಮಗೂ ಕೆಲಸ ಕೊಡ್ತಾಳೆ, ಅವಳು ಒಂದು ಕೆಲಸ ಮಾಡ್ತಾಳೆ. ತಿಂಡಿನೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಗಾಡಿ ತೊಗೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ಗಾಡಿಗೆ ಊರಲ್ಲಿ ಹೋಗೋಣ ಅಂದ್ಬಿಟ್ಟು ಊರಿಗೆ ಹೋಗ್ತಿದ್ದೆ. ನಮ್ಮೂರು ಒಂದು 3-4 ಕಡೆಯಿಂದನೂ ಹೋಗ್ಬೋದು ನಮ್ಮೂರಿಗೆ. ಹಾಗಾಗಿ ಇದು ಫಾರೆಸ್ಟು, ಈ ಕಡೆಯಿಂದ ಹೋಗೋಣ ಅಂತ ಹೋಗ್ತಾಯಿದ್ದೆ. ನನ್ನ ಮಗಳಿಗೆಲ್ಲ ತೋರಿಸ್ಕೊಂಡು ಹೋಗ್ತಾಯಿದ್ದೆ, ನೋಡು ಹೆಂಗಿದೆ ಅಂತ. ಇದು ನಮ್ಮೂರು ಫುಲ್ ಫಾರೆಸ್ಟ್. ಇದು ಎಲ್ಲ ಮರಗಳು ಇದೆ. ಇದು ನೀಲಗಿರಿ ಮರ, ರೋಡ್ ಸೈಡಲ್ಲಿ ಮಾತ್ರ ಕಾಣಿಸುತ್ತೆ ಇದು. ಇನ್ನು ಒಳಗಡೆ ಎಲ್ಲ ಬೇರೆ ಬೇರೆ ಮರಗಳಿದೆ ಇಲ್ಲಿ ಅಂತ ವೀಡಿಯೋ ಮಾಡ್ತಿದ್ದೆ. ನನ್ನ ಮಗಳೂ ಹಂಗೆ ಮಾತಾಡಿಸ್ತಾ ಇದ್ಲು, ನೀನು ನನ್ನ ತೋರ್ಸು ಮಮ್ಮಿ ಅಂತ ಹೇಳ್ತಾ ಇದ್ಲು. ಹಂಗಾಗಿ ಅವಳನ್ನೂ ಒಂದ್ಸಲ ವ್ಲಾಗಲ್ಲಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಅತ್ತೆಯವರು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ನಾನು ಬಂದೆ ಅಂತ ಕುತ್ಕೊಂಡು ಮಾತಾಡ್ತಾಯಿದ್ರು, ಒಂದೆರಡು ಮಾತು ಮಾತಾಡ್ತಿದ್ರು, ಹೇಗಿದ್ದೀರಾ ಏನು ಅಂತ. ನನ್ನ ಮಗಳು ಅವಳೇನೋ ಒಂದು ಡಮ್ಮಿ ಫೋನ್ ಬಿಟ್ಟಿದ್ದೀನಿ ಅಂತ ಅವಳು ಹುಡುಕ್ತಾ ಇದ್ಲು. ಅಲ್ಲಿಂದ ನಾನು ನನ್ನ ನಾದಿನಿ ಮನೆಗೆ ಹೋದೆ.
ಅಲ್ಲೂ ಸಾಂಬಾರು ಪುಡಿ ತಗೊಂಡಿದ್ದಿ, ಇಲ್ಲೂ ಸಾಂಬಾರು ಪುಡಿ ಇಟ್ಟಿದ್ಯಾ? ಒಂಚೂರು ಸಾಂಬಾರು ಪುಡಿನೂ ರುಬ್ಬಿಡ್ಬೇಕಿತ್ತು.
ಹೊಲ್ದತ್ರ ಅಡುಗೆ ಮಾಡೋದಿದೆ, ಹಾಗಾಗಿ ಏನೇನು ಬೇಕೋ ಎಲ್ಲ ರುಬ್ಬೋದೆಲ್ಲ ಇರೋದನ್ನೆಲ್ಲ ರುಬ್ಕೊಂಡು ಏನೇನು ಐಟಮ್ ಬೇಕಾಗುತ್ತೋ ಪಾತ್ರೆ ಸಾಮಾನೆಲ್ಲ ತೊಗೋತಾ ಇದ್ದು, ಅಕ್ಕಿ ಹಸಿಟ್ಟು ಎಲ್ಲ ತೊಗೋತಾ ಇದ್ದು ನಾವು. ನಮ್ಮ ಸವಿತಾ ಎಲ್ಲ ಎತ್ತಿಡ್ತಾಯಿದ್ರು. ನಾನು ಅವ್ರನ್ನ ಸವಿತಾ ಅಂತಲೇ ಕರೆಯೋದು, ಹಾಗಾಗಿ ಇವ್ರು ನನ್ನ ನಾದಿನಿ. ಎಲ್ಲ ಎತ್ತಿಟ್ಕೋತಾ ಇದ್ರು ಅವರು. ನಾನು ವೀಡಿಯೋ ಮಾಡ್ತಾಯಿದ್ದೆ, ವೀಡಿಯೋ ಮಾಡ್ತಾಯಿದ್ದೀನಿ, ನೀನೇ ಎಲ್ಲ ಎತ್ತಿಟ್ಕೊ ಅಂತ ಹೇಳಿದೆ.
ಒಂದು ಸ್ವಲ್ಪ ನಿನ್ನ ಮುಖ ತೋರಿಸು, ಸರಿಯಾಗಿ ಕಣ್ ತೋರಿಸು. ಪಾತ್ರೆ ತೊಳಿತಾ ಇದೆಯಾ? ಊರಿಗೆ ಬಂದು ಪಾತ್ರೆ ತೊಳಿತಿದ್ದೀನಿ ಅಂತ. ಪಾತ್ರೆ ಬೆಳಗದ ಹಸಿ ದೂರ ಇಡಬೇಕು, ತ್ಯಾವಾಗುತ್ತೆ ನೀಟಾಗಿ.
ಅಲ್ಲೇ ಪೀಸ್ ಪೀಸ್ ಥರ ಕಟ್ಟಿಟ್ಟಿದ್ದೀನಿ ನೋಡು, ಅದನ್ನೇ ಕೊಡು. ಹಾಂ.
ನಿನ್ನ ಮಗಳೇ ತೊಳೆದ್ಲಾ ಅಂತ ಕೇಳ್ತಾಯಿದ್ದು, ಹಾಗೆ ನಗ್ತಾಯಿದ್ದು ಅಂತ. ಅವಳು ಅಷ್ಟಾಗಿ ಮಾಡಲ್ಲ ಕೆಲಸನ, ಹಂಗಾಗಿ ನಮಗೆ ನಗು ಬರ್ತಾಯಿತ್ತು ಅವಳು ಮಾಡ್ತಿರೋದು ನೋಡಿ. ಅದೇ ಅಲ್ಲಿಗೆಲ್ಲ ರೈಸ್ ಎಲ್ಲ ಮಾಡ್ಕೋಬೇಕಲ್ಲ, ಹಾಗಾಗಿ ಅಕ್ಕಿನೆಲ್ಲ ತೊಗೊತಾಯಿದ್ದು. ಅಕ್ಕಿ ಈಗ ರುಬ್ಬಿರೋದೆಲ್ಲ ತೊಗೊಂಡಿರ್ತೀವಲ್ವ, ಹಾಗಾಗಿ ಅಕ್ಕಿ ಹಸಿಟ್ಟು ಬೇಕಿರುತ್ತೆ. ಆಮೇಲೆ ಸೌದೆಗಳು ಬೇಕು, ಸೌದೆನೂ ತೊಗೊಂಡು ನಮ್ಮ ಭರತ್ತು ಎರಡು ಒಲೆ ಹಾಕಿದ್ದಂತೆ, ನಮಗೊಂದು ನನ್ನ ನಾದಿನಿಗೊಂದು ಅಂತ. ನಾವಿಲ್ಲ ಒಟ್ಟಿಗೆ ಮಾಡೋಣ, ವರ್ಷ ವರ್ಷ ಹೆಂಗೆ ಮಾಡ್ತಿದ್ಯೋ ಹಾಗೆ ಮಾಡೋಣ ಅಂದ್ಬಿಟ್ಟು ಇನ್ನೊಂದು ಒಲೆನ ಇನ್ನೊಬ್ರಿಗೆ ಕೊಡಬೇಕಿತ್ತು. ಅವರು ಹಾಕಿರ್ಲಿಲ್ವಂತೆ, ನಮಗೆ ಕೊಡಿ ಅಂತ ಕೇಳ್ತಾಯಿದ್ರು ಅಂತ ಮುಂಚೆನೇ ಹೋಗಿ ಜಾಗ ಹಿಡಿದು ಒಲೆ ಮಾಡಬೇಕು. ಒಲೆ ಅದಕ್ಕಂದರೆ ಒಲೇಲಿ ಅಡುಗೆ ಮಾಡೋದ್ರಿಂದ ಎಲ್ಲರೂ ಅವ್ರವ್ರ ಮನೆ ಗಂಡಸ್ರುಗಳೆಲ್ಲ ಹೋಗಿ ಒಲೆ ಹಾಕಿರ್ತಾರೆ. ಅದನ್ನು ಒಲೆ ಹಾಕ್ಬಿಟ್ಟು ನಮ್ಮ ಚಿಕ್ಕತ್ತೆ ಇದ್ದಾರೆ, ಅವರು ಭವ್ಯ ಅಂತ, ಅವ್ರಿಗೆ ಕೊಟ್ಟು ಸರಿ ಒಂದೇ ಒಲೆಯಲ್ಲಿ ಮಾಡೋಣ ಅಂತ ಎಲ್ಲ ಐಟಮು ಚೊಂಬೆಲ್ಲ ಬೇಕಲ್ವ, ನೀರೆಲ್ಲ ಹಾಕೋಕ್ಕೆ ಬಿಂದಿಗೆ ಬೇಕಿದೆ, ಬಿಂದಿಗೆನೂ ತೊಗೊಂಡು ಆಮೇಲೆ ಪೂಜೆ ಸಾಮಾನು ಬೇಕಿತ್ತು. ಯಾಕಂದರೆ ದೇವ್ರಿಗೆ ಅಲ್ಲಿ ಫಸ್ಟು ಒಲೆ ಹಚ್ಚೋಕ್ಕೆ ಮುಂಚೆ ಒಲೆಗೆಲ್ಲ ಫಸ್ಟು ಪೂಜೆ ಮಾಡಿ ಆಮೇಲೆ ಒಲೆ ಸ್ಟಾರ್ಟ್ ಮಾಡಬೇಕಲ್ವ, ಅದಕ್ಕೆ. ಮತ್ತು ಅಲ್ಲಿ ನಾವು ದೇವ್ರು ತರ್ತಾರೆ, ದೇವ್ರಿಗೂ ಪೂಜೆಗೆ ಹಣ್ಣು ಕಾಯಿ ಕೊಡಬೇಕಿರ್ತಿತ್ತು. ಹಾಗಾಗಿ ಹಣ್ಣು ಕಾಯಿ ತೊಗೊಳ್ಳೋಣ ಅಂತ ನಾವಿಬ್ಬರು ಏನು ಅಡುಗೆಗೆ ಸಾಮಾನೆಲ್ಲ ಎತ್ತಿಡ್ತಿದ್ದೋ. ಅವಳ ಮಗಳು ದೇವ್ರ ಪೂಜೆ ಮಾಡ್ತಾಯಿದ್ಲು, ನನ್ನ ಮಗಳು ಹಂಗೆ ಆಟ ಆಡ್ತಾಯಿದ್ಲು ಅಲ್ಲಿ. ನನ್ನ ನಾದಿನಿ ಗಂಡ ಅವರು ಸೌದೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು, ತೊಗೊಂಡೋಗ್ಬೇಕಿತ್ತಲ್ಲ ಸೌದೆನೆಲ್ಲ ಅಂತ ಅವರು ರೆಡಿ ಮಾಡ್ತಾಯಿದ್ರು. ಎಲ್ಲ ಸ್ವಲ್ಪ ಗಡಿ ಬಿಡಿಲಿ ಮಾಡ್ತಾಯಿದ್ದೋ, ಯಾಕಂದರೆ ಊರೊಳಗಡೆಯಿಂದ ಆಲ್ರೆಡಿ ಎಲ್ಲರೂ ಕುಕ್ಕೆ ಹೊತ್ಕೊಂಡು ಬರ್ತಾಯಿದ್ರು ಅಂತ ಅರ್ಜೆನ್ಸಿಲಿ ಎಲ್ಲರೂ ಒಂದೊಂದು ಕೆಲಸ ಅಂತ ಮಾಡ್ಕೊತಾಯಿದ್ದೋ. ತಮಟೆ ತೊಗೊಂಡು ಊರಲ್ಲಿ ಎಲ್ಲರನ್ನೂ ಕರ್ಕೊಂಡು ಬರ್ತಾರೆ. ತಮಟೆಯವ್ರ ಹಿಂದೆ ನಾವು ಎಲ್ಲರೂ ಕುಕ್ಕೆಗಳನ್ನೆಲ್ಲ ಹೊತ್ಕೊಂಡು ಹೋಗಬೇಕು. ನನ್ನ ನಾದಿನಿ ಸ್ವಲ್ಪ ಎಲೆ ಇರಲಿಲ್ಲ ಅಂದ್ಬಿಟ್ಟು ಅದಕ್ಕೇ ನಾವು ದಾಸವಾಳದ ಗಿಡದ ಎಲೆನೇ ಇಡ್ತಾರೆ. ನನಗೆ ಹೇಳಿದಿದ್ರೆ ನಾನು ಮಂಡ್ಯದಿಂದ ಬರ್ತಿದ್ದೆ, ತರ್ತಿದ್ದೆ. ಬಟ್ ಅವರು ಹೇಳಲಿಲ್ಲ, ನಾನು ಅದನ್ನೇ ಅವ್ರಿಗೆ ಹೇಳ್ತಾ ಇದ್ದೆ. ಸರಿ ಅಂದ್ಬಿಟ್ಟು ಇರಲಿ ಬಿಡು ದಾಸವಾಳದ ಎಲೆನೇ ಇಡೋಣ ಅಂದ್ಬಿಟ್ಟು ದಾಸವಾಳದ ಎಲೆನೇ ಕಿತ್ಕೊಂಡು ಇಡ್ತಾಯಿದ್ರು. ಸೌದೆ ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ ಆಲ್ರೆಡಿ ಟಮಟೆಯವ್ರ ಸೌಂಡ್ ಬರ್ತಾಯಿತ್ತು ನಮ್ಮ ಮನೆ ಹತ್ರ. ಸರಿ ಅಂದ್ಬಿಟ್ಟು ನಾವು, ನಾನು ವೀಡಿಯೋ ಮಾಡೋದ್ರಿಂದ ನಾನು ಎತ್ಕೊಳ್ಳೋಕ್ಕಾಗಲಿಲ್ಲ ಅಂತ ನನ್ನ ನಾದಿನಿನೇ ಹಿಡ್ಕೊಂಡ್ರು ಕುಕ್ಕೆನ. ಕುಕ್ಕೆ ಇಟ್ಕೊಂಡು ಹೊರಟಿದ್ದೀವಿ ಹೊಲ್ದ ಹತ್ರ. ಬನ್ನಿ ಹೇಗಿರುತ್ತೆ ಅಡುಗೆ ಅಂತ ತೋರಿಸ್ತೀನಿ ನಿಮಗೂ ಕೂಡ, ನೋಡಿರಂತೆ ನಮ್ಮೂರಿನ ಪದ್ಧತಿ ಹೇಗಿದೆ ಅಂತ. ನಾವು ಊರಿಗೆ ಹೋದರೆ ಅಲ್ಲಿನ ಲ್ಯಾಂಗ್ವೇಜೇ ನಾವಂತೂ ಮಾತಾಡೋದು. ನಮ್ಮ ಭಾಷೆ ಬಗ್ಗೆ ಯಾರು ಏನು ತಪ್ಪು ತಿಳ್ಕೊಬೇಡಿ.
ಚಪ್ಪಲಿ ಬೇಡವಾ? ವಾ, ನಾನು ಹಾಕ ಬಂದ್ಬಿಟ್ಟೆ. ಕುಡಿಲಿ ಡಿಂಪು, ಕುಡಿಲಿ. ಆಮೇಲೆ ಅಲ್ಲಿ ಹಿಡ್ಕೊಳ್ಳಿವಂತೆ ನಡಿ.
ಹಿಡ್ಕೊ ಆಯ್ತು, ಒಂದು ನಿಮಿಷ. ಸೊಸೆ ಸ್ನಾನ ಗೀನ ಮಾಡೋಕ್ಕಾಗಿದ್ದಾಳೆ.
ಸ್ಲಿಪ್ಪರ್ ಇಲ್ಲೇ ಬಿದ್ಲಾ?
ಹಬ್ಬ ಮಾಡ್ತಾಳೆ ಅವಳು. ಹಬ್ಬ ಅಪ್ಪನ ಮನೆ ಹಬ್ಬ ಮಾಡೋದ್ ಬೇಡವಾ? ನಮ್ಮ ಮೈಕಳ ಮುನಿಯಪ್ಪನ ಹಬ್ಬ ಸಾರ್ ಚಂದ ಆತಾವ. ನಾಯಿ ಸಾಕಿದ್ರೆ ನಾಯಿ ಹೋದವೆ ಅವ್ರ ಜೊತೆಲಿ ಹೆಂಗ್ ಬರ್ತವೆ?
ಅಯ್ಯೋ.
ನೀವೇ ಮಾತಾಡೋದು.
ಎಲ್ಲರೂ ಹೊಲ್ದ ಹತ್ರ ಬಂದು ಬಂದಿದ ತಕ್ಷಣ ಹೇಳಿದ್ನಲ್ಲ ಒಲೆ ಹಾಕಿರ್ತಾರೆ ಅಂತ. ಗಂಡಸ್ರು ಹೆಂಗೆಂಗೋ ಹಾಕಿರ್ತಾರೆ ಅಂತ ಮತ್ತು ಹೆಂಗಸ್ರೆಲ್ಲ ನೀಟಾಗಿ ಒಲೆ ಹಾಕ್ತಾಯಿದ್ರು. ಮತ್ತು ಅವ್ರ ಪಾತ್ರೆ ತಂದಿರ್ತಾರಲ್ಲ, ಆ ಸೈಜ್ಗೆಲ್ಲ ಒಲೆ ಇಟ್ಕೊಂಡು ನೋಡ್ತಾಯಿದ್ರು, ಕರೆಕ್ಟಾಗಿ ಕುತ್ಕೊಳ್ಳುತ್ತಾ ಪಾತ್ರೆ ಇಲ್ವಾ, ನೆಕ್ಸ್ಟುಗೆ ಹೆಂಗೆ ಅಂತೆಲ್ಲ ನೋಡ್ಕೋತಾಯಿದ್ರು. ಅದ್ರ ಜೊತೆಗೆ ಒಬ್ಬೊಬ್ಬರು ನನಗೆ ಇಲ್ಲೇ ಬೇಕು, ನಾನು ಇವ್ರ ಪಕ್ಕನೇ ಬೇಕು, ನನ್ನ ಒಲೆ ನನ್ನ ಒಲೆ. ಯಾಕಂದರೆ ಗಂಡಸರು ಒಬ್ಬೊಬ್ಬರು ಹಾಕಿರೋರು ಬಂದಿರಲ್ಲ ಅಲ್ಲಿ, ಅವ್ರ ಪಾಡು ಅವ್ರ ಮನೇಲಿ.
ಅತ್ತೆ ಆಗ್ಲೇ ಬಂದೆ.
ಭಾರತಿ ಎರಡು ಹಾಕಿದನಂತೆ.
ಹಾ ಹಾ ಹ್ಞೂ ಕಣ.
ನಮ್ಮ ಮರೋಳು ಹಾಕೋಣಪ್ಪ. ನಾಲ್ಕು.
ಇಳ್ಸು.
ಅದು ಮಡಗಿಲ್ವಾ?
ಅಲ್ಲೇ ಮಡಗಿ. ಮತ್ತೆ ನಾಲ್ಕು ಒಂದು ಆರಾದ್ರೂ ಆರು ಆಯ್ತಪ್ಪ. ನಾಲ್ಕು
ಚಿಕ್ಕ ಮಚ್ಚಿಗೆಲ್ಲ, ಚಿಕ್ಕ ಮಚ್ಚಿಗೆಲ್ಲ ಮೂರು ಒಲೆ ಹಿಡ್ಕೊಂಡು ಮಾಡ್ಬೇಕು ನೀನು.
ಎಲ್ಲರೂ ನನ್ನ ಒಲೆಯಲ್ಲಿ ನನ್ನ ಒಲೆಯಲ್ಲಿ ಅಂತ ಎಲ್ಲರೂ ನೋಡ್ತಾಯಿದ್ರು. ನಮ್ಮದೆಲ್ಲ ಸಿಕ್ತು, ಒಂದು 10 ಜನದ್ದು ಒಂದೇ ಕಡೆ ಮಾಡ್ಕೊಂಡಿದ್ದು. ಹಾಗಾಗಿ ನಮ್ಮ ಆಂಟಿಯವರು ಇವರು, ಅವರು ಒಲೆನೆಲ್ಲರಿಗೂ ರೆಡಿ ಮಾಡಿಕೊಡ್ತಾಯಿದ್ರು, ಪಾತ್ರೆಗೆಲ್ಲ ಕರೆಕ್ಟಾಗಿ ಇಟ್ಕೊಂಡು ಆಗುತ್ತಾ ಅಂತ. ಎಲ್ಲರೂ 10 ಒಲೆನೂ ಪಾಪ ಇದೇ ಥರ ರೆಡಿ ಮಾಡಿಕೊಟ್ರು ಅವರು. ಒಬ್ಬರು ಕ್ಲೀನ್ ಮಾಡ್ಕೊಂಡು ಬಂದರು, ಅಂದರೆ ನೀರು ಹಾಕಿ ಪೂಜೆ ಮಾಡೋಕ್ಕೆ ಅಂತ ನೀರು ಹಾಕಿ, ಇನ್ನೊಬ್ಬರು ಒಬ್ಬೊಬ್ಬರು ಹೂ ಮುಡಿಸ್ಕೊಂಡು, ಒಬ್ಬೊಬ್ಬರು ಅರ್ಶಿನ ಕುಂಕುಮ ಇಟ್ಕೊಂಡು ಒಬ್ಬೊಬ್ಬರು ಬಂದರು. ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡ್ರು. ಎಲ್ಲ ಆದಮೇಲೆ, ಪೂಜೆ ಎಲ್ಲ ಆದಮೇಲೆ ಪಾತ್ರೆಗೆ ಮಣ್ಣು ಸವರ್ತಾಯಿದ್ರು. ಯಾಕಂದರೆ ಹಳ್ಳಿಗಳ ಕಡೆ ನಾವು ಹಿಂಗೆ ಮಾಡೋದು, ಬೆಂಕಿ ಬರುತ್ತಲ್ಲ, ಹೊಗೆ ಆಗುತ್ತಲ್ವ, ಪಾತ್ರೆ ಎಲ್ಲ ಮಸಿ ಆಗಿಬಿಡುತ್ತೆ ಅಂತ ಮಣ್ಣು ತಿಕ್ಕಿರ್ತಾರೆ. ಮಣ್ಣು ತಿಕ್ಕಿದಾಗ ಮಣ್ಣಿಗೇನೆ ಮಸಿ ಆಗಿರುತ್ತೆ, ಪಾತ್ರೆಗೆ ಜಾಸ್ತಿ ಆಗಿರಲ್ಲ, ಆಗಲ್ಲ ಆಗ. ಹಾಗಾಗಿ ಪಾತ್ರೆಗೆ ನಮ್ಮ ಕಡೆ ಹಿಂಗೆ ಮಣ್ಣು ಹಾಕ್ತೀವಿ. ಹಳೆ ಕಾಲದಲ್ಲಿ ಎಲ್ಲರೂ ಮಾಡ್ತಿದ್ರು, ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಈಗಿನ ಕಾಲದಲ್ಲಿ ಯಾರಿಗೂ ಗೊತ್ತಿರಲ್ಲ. ಏನೇ ಒಂದು ಅಡುಗೆ ಕೆಲಸ ಶುಭ ಕಾರ್ಯಗಳು ಮಾಡಬೇಕಾದಾಗ ಫಸ್ಟು ನಾವು ಒಲೆ ಪೂಜೆ ಮಾಡ್ತೀವಲ್ವ. ಬೆಂಗಳೂರಲ್ಲಾದರೆ ಗ್ಯಾಸ್ ಪೂಜೆಗಳು ಮಾಡಿರ್ತೀವಿ. ಇದೇ ಥರ ನಾವು ಈಗ ಒಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲರೂ ಫುಲ್ಲು ಎಲ್ಲ ನಾವು ಹೊಲ್ದ ಹತ್ರ ಬಂದಿರೋರೆಲ್ಲರೂ ಕೂಡ ಇದೇ ಥರ ಸೇಮ್ ಮಾಡ್ಕೋತಾಯಿದ್ರು. ನಾನು ನಮ್ಮ ಕಡೆದು ಮಾತ್ರ ಇದನ್ನು ವೀಡಿಯೋ ಮಾಡ್ತಾಯಿದ್ದೆ. ಆರತಿ ಎಲ್ಲ ಮಾಡಿದ್ರು. ಎಲ್ಲರೂ ಮಾಡಿದ ತಕ್ಷಣ ಎಲ್ಲರೂ ಸೌದೆ ತಂದಿದ್ವಲ್ಲ, ಒಂದೊಂದು ಕಡ್ಡಿ ಹಚ್ಚಿ ಫಸ್ಟು ಪೂಜೆ ಮಾಡಿ ಆ ಕರ್ಪೂರನ ಇಟ್ಟು ಒಲೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಒಂದು ಕಡೆ ದೇವ್ರಿಗೆಲ್ಲ ನಮ್ಮ ಕಡೆಯವರು ದಾಸಪ್ಪದಿರು ಬಂದು ಪೂಜೆ ಮಾಡ್ತಾರೆ. ಈ ಥರ ದಾಸಪ್ಪನ ಕರೆಸಿ ಪೂಜೆ ಮಾಡೋದೊಂದು ಪದ್ಧತಿ, ಮರಿ ಕಡಿಯೋದು ಒಂದು ಪದ್ಧತಿ ಇರುತ್ತೆ. ಹಾಗಾಗಿ ದಾಸಪ್ಪದಿರು ಪೂಜೆ ಮಾಡ್ತಾಯಿದ್ರು. ಗಂಡಸರೆಲ್ಲ ದೇವರಿಗೆಲ್ಲ ಪೂಜೆ ಆದಮೇಲೆ ಮರಿಗಳನ್ನೆಲ್ಲ ತಂದಿರ್ತಾರಲ್ಲ, ಅದಕ್ಕೂ ಎಲ್ಲ ಪೂಜೆ ಮಾಡಿ ತೀರ್ಥ ಹಾಕಿ, ಮರಿಗಳು ಅದು ನೀರು ಹಾಕಿದಾಗ ತಲೆ ಅಲ್ಲಾಡಿಸ್ಬೇಕು, ಇಲ್ಲಾಂದರೆ ಮರಿ ಕಟ್ ಮಾಡಲ್ಲ. ಅಲ್ಲಿವರೆಗೂ ನೀರು ಹಾಕ್ತಿರ್ತಾರೆ. ಹಂಗಾಗಿ ಆಮೇಲೆ ಮರಿ ತಲೆ ಅಲ್ಲಾಡ್ಸಿದ್ಮೇಲೆ ಮರಿ ಕಡಿತಾರೆ. ಈ ಥರ ನಮ್ಮೂರ ಕಡೆ ಎಲ್ಲ ಮಾಡ್ತಾರೆ. ಮರಿನೆಲ್ಲ ಕ್ಲೀನ್ ಮಾಡಿಕೊಂಡು ಮಟನ್ ಬರೋ ಅಷ್ಟೊತ್ತಿಗೆ ನಮ್ಮ ಕಡೆ ಹೆಂಗಸ್ರುಗಳೆಲ್ಲ ಏನು ಮಾಡ್ತಿರ್ತಾರೆ ಅಂದರೆ ಅನ್ನ ಮಾಡ್ಕೊಂಬಿಡ್ಬೇಕು. ಅದ್ರ ಜೊತೆಗೆ ಮುದ್ದೆನೂ ಮಾಡಿಟ್ಕೊಂಡಿರ್ತಾರೆ. ಸಾಂಬಾರು ನಾವೆಲ್ಲ ಖಾರ ಎಲ್ಲ ರುಬ್ಕೊಂಡು ಬಂದಿರ್ತೀವಲ್ಲ, ಅದನ್ನೆಲ್ಲ ಖಾರ ಒಗ್ಗರಣೆ ಮಾಡಿ ಮಾಡೋಂಗಿಲ್ಲ ಇದನ್ನು, ಅದೇನೋ ಕಂಟು ಕೊಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಮಟನ್ ಬರೋ ಅಷ್ಟೊತ್ತಿಗೆ ಮುದ್ದೆನೂ ಅನ್ನನೂ ಮಾಡ್ಕೋತಾಯಿದ್ರು. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ತುಂಬ ಬ್ಯುಸಿ ಇದ್ದರು. ನಾನು ಹಂಗೆ ವೀಡಿಯೋ ಮಾಡ್ತಾಯಿದ್ದೆ ಒಂದು ಸ್ವಲ್ಪ, ಯಾಕಂದರೆ ನಾನು ಹೆಲ್ಪ್ ಮಾಡಬೇಕಲ್ವಾ. ನಮ್ಮದು ಒಂದೇ ಒಲೆ ಇರೋದು, ನಂದು ನನ್ನ ನಾದಿನಿದು.
ಆಗತ್ತೆ ತಕೋ.
ನಮ್ಮ ಮಂಗಳಮ್ಮನ.
ಯಾಕೆ ನೀರು ದಂಡ ಮಾಡಿ ಅದಕ್ಕೆ ನೀರು ಮಾಡಿಸ್ಕೊಂಡು. ಹಾಂ, ಬಾ, ಇಲ್ಲೇ ಊಟ ಮಾಡ್ದೆ. ಬಾ ಬಾ ಬಾ. ಕಾಡು ನಮ್ಮ ಮರಿಯಪ್ಪ ಬಾ ಕರೆದ್ರಿ.
ಅದ್ ಹೆಂಗದ ಕಾಣೆ ಬಾ ಉಣ್ಣು ಅಂದ ಹೆಂಗೋ ವಾತಾರಿ ಉಂಡಿಲ್ಲ ಈಗ ಕೊಡ ಈಗ.
ಬಾ ಕುತ್ಕೋ, ತಡೆ ತಕೋ.
ಇಕ್ತವ್ರ ನೀನು.
ಮುದ್ದೆ ಅನ್ನ ಕೊಡ್ತೀವಿ, ಕೊಡ್ತಾರೆ.
ಇಕ್ಕವ್ರೆ ಇಕ್ತಾರೆ, ಉಣ್ಣೋರ್ ಗ್ಯಾರಂಟಿ ಆಗಿರ್ಬೇಕು.
ನಿಮ್ ತಟ್ಟೆ ತಗೋ ಕುತ್ಕೊಂಡ್ರೆ ಯಾರೆಲ್ಲ ಉಂಡಿ ಬರೀ ಇಟ್ಟು ಉಣ್ಕೊ, ಅನ್ನ ಉಣ್ಕೊ.
ನಾನು ಹೊಟ್ಟೆ ಹಸ್ಬಿಟ್ರೆ ಬಿಸಿನೀರು ಕಾಯಿಸ್ಕೊಬಿಟ್ಟು ಉಪ್ಪು ಹಾಕೊಂಡು ಕಲ್ಸ್ಕೊ ಕುಡಿತಾ ಇರೋದೆ. ನಾನು ಹೊಟ್ಟೆ ಸುಸ್ತಾಗ್ಬಿಟ್ರೆ ಇದೆ ಮೇಲು ಸಾರು ಪಾರು ಕೊಯ್ಕಿಲ್ಲ ಸುಸ್ತಲ್ಲಿ.
ಅದಕ್ಕೀಗ ನೀರ ಕಾಸ್ಕ ಕುಡಿ ಅಂತ ಹೇಳ್ತಾ ಇದೀಯಾ ನನ್ನ ಮುನಿಯಪ್ಪನ ಹಬ್ಬದವು.
ಉಪ್ಪು ನೀನು ಉಪ್ಪು ಹಾಕೋತೇನು.
ಹಾ, ಯಾಕೆ ಬೋರಪ್ಪ ವಾತಾರಿಂದ ಹಸ್ತಿದ್ಯಲ್ಲ, ಅಂಬ್ಲಿ ಕುಡಿ ಅಂತ ಹೇಳ್ತಾ ಇದೀ.
ಏನೋ.
ನಾವೆಲ್ಲ ಹೆಂಗೆ ಮಾತಾಡ್ಕೊತೀವಿ ಅಂತ ಹಂಗೆ ಒಂದು ರಾ ವೀಡಿಯೋನ ಹಾಗೆ ಹಾಕಿದ್ದೆ. ವಾಯ್ಸ್ ಎಲ್ಲ ನಿಮಗೆ ಅಲ್ಲಿ ವಾಯ್ಸ್ ಓವರ್ ಕೊಡಲಿಲ್ಲ, ಯಾಕಂದರೆ ನಿಮಗೂ ಗೊತ್ತಾಗಲಿ ಯಾವ ಥರ ನಾವು ಅಲ್ಲೆಲ್ಲ ಮಾತಾಡ್ಕೊಂಡಿದ್ದು ಅಂತ. ಹಾಗಾಗಿ ಸರಿ, ಯಾಕಂದರೆ ನಾವು ಜಾಸ್ತಿ ಪಾತ್ರೆ ತಂದಿರಲ್ಲ ಅಲ್ವಾ, ಹಾಗಾಗಿ ಎರಡೇ ಪಾತ್ರೆ ತೊಗೊಂಡು ಬಂದಿದ್ದು. ಅದಕ್ಕೋಸ್ಕರ ನಾನು ಬಕೆಟ್ ಒಳಗಡೆ ಮಾಡಿರೋ ರೈಸ್ನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ರೈಸ್ ಹಾಕ್ಕೊಂಡು ಇದಕ್ಕೆ ನೆಕ್ಸ್ಟು ಮುದ್ದೆ ಮಾಡ್ಕೊಳ್ಳೋಣ ಇದೇ ಪಾತ್ರೆಯಲ್ಲಿ. ಆಮೇಲೆ ಸಾಂಬಾರಿಗೆ ಮಳ್ಸಿ ತರೋಣ. ಸಾಂಬಾರು ಕುದಿ ಬರೋದು ಬಂದಮೇಲೆ ಮಟನ್ ತಂದಿರ್ತಾರಲ್ಲ, ಅದನ್ನು ತೊಳೆದ್ಬಿಟ್ಟು ಬೇಯ್ತಿರೋಂಥ ಮಸಾಲೆಗೆ ಮಟನ್ನ ಹಾಕಿ ಬೇಯಿಸ್ಬೇಕು.
ಹತ್ರ ಬಾ ಪುಟ್ಟಿ. ಬಿಡು ಬಿಡು.
ಇತ್ಕೊಡವ ಗೊತ್ತದ್ಯಾ?
ನೀ ಮಣ್ಣು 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 ಮಾಡ್ಬಿಡ್ತೀನಿ ನೀನು.
ಇಲ್ಲ, ಅದಕ್ಕೆ ಕೆಳಗೆ ಇಟ್ಕೊಂಡಿರೋದು ನಾನು.
ಸರಿತಾ ಸತಿ ನೋಡು.
ಅಂದ್ರೆ ಖಾರ ಪುಡಿ ಹಾಕೊಂಡು ತಗೋ ತಂದಿನಿ.
ತಂದಿದ್ಯಾ?
ಚೊಂಬು ಇಲ್ಲಿ ಐತೆ ಮಂಗಳಮ್ಮ.
ಅಜ್ಜಿ ತಕೋದ್ಯಾ? ಹೋದ್ರೆ ಅದ್ ನಮ್ ತಪ್ಪಲೆ ತಗೋಗದ.
ಹಾ.
ಆ ತಪ್ಪಲೆ ತಗೋ ತಗೋ.
ಟೈಮ್ ಎಷ್ಟಾಯ್ತು? ಹಾಲು ಕರಿಬೇಕಲ್ಲ.
ಪುಟ್ಟಿ ಆಯ್ತಾ?
ಹ್ಞೂ.
ಇವ್ರಿಗೆ ಆಲೇ ಬಾಡ್ ಕೊಟ್ಬಿಟ್ಟವ್ರೆ.
ಹ್ಞೂ, ಯಾವಾಗ ಬಂದವ?
ಆಂಟಿ ಮಧ್ಯಾಹ್ನ ಬಂದು. ನೀವೆಲ್ಲಿ ಕಾಣ್ಲಿಲ್ಲ ಆಗ್ಲಿಂದ?
ಇಲ್ಲಿ ಇವ್ನಿ.
ನೋಡ್ಲೇ ಇಲ್ಲ ನಿಮ್ ನಾನು ಆಂಟಿ. ಹಾಂ.
ಕುಕ್ಕೆತ್ತನ್ ಮಾಡ್ಬಿಟ್ಟ ಇಲ್ಲಿ.
ಹೌದಾ? ನನ್ ಕಾಣಿಸ್ಲಿಲ್ಲಪ್ಪ.
ಇದಾಗಿತ್ತು ಇವತ್ತಿನ ನನ್ನ ಊರಿನ ಮುನಿ ಸೇವೆ ಹಬ್ಬ. Thank you for watching. See you the next vlog.